Bigg Boss ಹತ್ತು ನಮ್ರತಾ ಸಂಗೀತಾಗಿಂತ ಸೂಪರ್. ಕಾರ್ತಿಕ್ ರಿಯಲ್ ಗರ್ಲ್ ಫ್ರೆಂಡ್ ಇವರೇನಾ? ಕಾರ್ತಿಕ್ ಅವರಿಗೆ ಮನೆಯ ಹೊರಗೆ ಗರ್ಲ್ ಫ್ರೆಂಡ್ ಇದ್ದಾರಾ? ಇದ್ದಾರಂತೆ. ನೆಟ್ಟಿಗರು ಸದ್ಯ ಈ ಚೆಲುವೆಯ ಪ್ರೊಫೈಲ್ ಜಾಲಾಡುತ್ತಿದ್ದಾರೆ. ಬಿಗ್ ಬಾಸ್ ಹತ್ತರ ಸ್ಪರ್ಧಿ ಕಾರ್ತಿಕ್ ಅವರಿಗೆ ಗರ್ಲ್ ಫ್ರೆಂಡ್ ಇದ್ದಾರಾ? ಯಾರಾಕೆ? ಸಂಗೀತ ಶೃಂಗೇರಿ, ನಮ್ರತಾ ಗೌಡ ಅವರಿಗಿಂತಲೂ ಸಖತ್ ಕ್ಯೂಟ್ ಆಗಿರುವ ಈ ಚೆಲುವೆ ಯಾರು? ನಿಜಕ್ಕೂ ಕಾರ್ತಿಕ್ ಅವರ ಪ್ರೇಯಸಿಯ ಇವರು? ಹೌದು, ಕಳೆದ ಕೆಲವು ದಿನಗಳಿಂದ ಕಾರ್ತಿಕ್ ಅವರ ಗರ್ಲ್ ಫ್ರೆಂಡ್ ಎನ್ನಲಾದ ಸುಂದರಿಯ ಫೋಟೋ ಹಾಗೂ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭರ್ಜರಿಯಾಗಿ ಸುದ್ದಿಯಾಗುತ್ತಿದೆ. ಅವರು ನೋಡೋಕೆ ತುಂಬಾ ಕ್ಯೂಟ್ ಆಗಿದ್ದಾರೆ. ಇವರ ಹೆಸರು ರಾಶಿಕಾ ಶೆಟ್ಟಿ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ. ಈ ಚೆಲುವೆ ರಾಶಿಕಾ ಶೆಟ್ಟಿ ಅವರಿಗೆ ಸುಮಾರು ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಫಾಲೋವರ್ಸ್ ಇದ್ದಾರೆ. ತೊಂಬತ್ತೊಂಬತ್ತು ಜನರನ್ನು ಅವರು ಫಾಲೋ ಮಾಡುತ್ತಾರೆ. ಕಾರ್ತಿಕ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಸಂಗೀತ ಶೃಂಗೇರಿ ಹಾಗೂ ನಮ್ರತಾ ಗೌಡ ಅವರ ಜೊತೆ ಕ್ಲೋಸ್ ಇದ್ದರು. ಇವರ ನಡುವೆ ಲೈಟ್ ಆಗಿ ಲವ್ ಸ್ಟೋರಿ ಇತ್ತು. ಆದರೆ ಈ ಎರಡು ಲವ್ ಸ್ಟೋರಿ ಕೂಡ ಹೆಚ್ಚು ಕಂಟಿನ್ಯೂ ಆಗಲಿಲ್ಲ. ಕಾರ್ತಿಕ್ ಅವರು ಹೆಲ್ತಿಯಾಗಿ ಫ್ಲರ್ಟ್ ಮಾಡುತ್ತಿದ್ದರು ಎನ್ನುವುದು ಬಿಟ್ಟರೆ ಅವರು ಕೂಡ ಯಾರನ್ನೂ ಲವ್ ಮಾಡಿಲ್ಲ. ಅವರಿಗೆ ಬಿಗ್ ಬಾಸ್ ಮನೆಯ ಹೊರಗೆ ಲವರ್ ಇದ್ದಾರೆ ಎನ್ನುವ ಸುದ್ದಿ ಮೊದಲೇ ವೈರಲ್ ಆಗಿತ್ತು. ಈಗ ಈ ಯುವತಿಯ ಫೋಟೋಸ್ ವೈರಲ್ ಆಗಿದೆ. ಇವರನ್ನು ಬಿಗ್ ಬಾಸ್ ಸ್ಪರ್ಧಿ ಸ್ನೇಹಿತ್ ಗೌಡ ಕೂಡ ಫಾಲೋ ಮಾಡುತ್ತಾರೆ. ಕಾರ್ತಿಕ್ ಅವರ ಗರ್ಲ್ ಫ್ರೆಂಡ್ ಇವರೇನಾ? ಅಣ್ಣನ ಅತ್ತಿಗೆ ಸಿಕ್ಬಿಟ್ರು ಎಂದು ಕಾರ್ತಿಕ್ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಕೀಟಲೆ ಮಾಡುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಟ್ರೋಲ್ ಪೇಜ್ಗಳು ಕಾರ್ತಿಕ್ ಹಾಗೂ ರಾಶಿಕಾ ಅವರು ಜೊತೆಗಿರುವ ಸೆಲ್ಫಿಯನ್ನು ಕೂಡ ಹುಡುಕಿ ವೈರಲ್ ಮಾಡಿದ್ದಾರೆ.